Super ಆಯ್ತಣ್ಣ, ಚೆನ್ನಾಗೈತೆ. ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗೈತೆ ದುನಿಯಾ ವಿಜಯ್ ಅವ್ರದ್ದು. ಹೀರೋಯಿನ್ ಸ್ಟೋರಿ ಎಲ್ಲ ಚೆನ್ನಾಗೈತೆ ಅಣ್ಣ. ಡ್ರಗ್ಸ್ ಬಗ್ಗೆ ತೆಗ್ದಿರೋದು.
ಹೆಂಗಿತ್ತು ಮೂವಿ?
ಚೆನ್ನಾಗಿತ್ತು ಮೂವಿ.
Full entertainment.
Super ಆಗಿದೆ.
ಹೆಂಗಿತ್ತು ಮೂವಿ?
ಚೆನ್ನಾಗಿದೆ.
Super super super.
ಚೆನ್ನಾಗಿದೆ ಅಣ್ಣ.
ನೋಡ್ಬೋದಾ?
ಗಾಂಜಾ ಹೊಡೆಯೋರ್ಗೆಲ್ಲ ಒಂದು ಮೆಸೇಜ್ ಕೊಟ್ಟವ್ರೆ, ಸೂಪರ್ ಆಗೈತೆ.
ಫ್ಯಾಮಿಲಿ ನೋಡ್ಬೋದಾ?
ಹಾ, ಫ್ಯಾಮಿಲಿ ನೋಡಲ್ಲ, ಬ್ಯಾಚುಲರ್.
ಸೂಪರ್ ಆಗೈತೆ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್.
ಬೆಂಕಿ ಅಣ್ಣ, ಚೆನ್ನಾಗಿದೆ, ಸೂಪರ್, ಮಸ್ತಾಗಿದೆ, ಸೈಕ್ ಆಗಿದೆ.
ಆಕ್ಷನ್?
ಆಕ್ಷನ್ ಅಂತೂ ಕಂಟಿನ್ಯೂಸ್ ಆಗಿ ಆಕ್ಷನ್ ಮಸ್ತಾಗಿದೆ, ಚೆನ್ನಾಗಿ ಮಾಡವ್ರೆ. ಸಲಗ 2 ಕೂಡ ರಿಲೀಸ್ ಆಗುತ್ತೆ ಅನಿಸುತ್ತೆ. ಹೌದು ಸರ್. ಇಲ್ಲ, ಸಲಗ 2 ರಿಲೀಸ್ ಆಗುತ್ತೆ ಮತ್ತೆ.
ಹೆಂಗಿತ್ತು?
ಸರಿ ಬ್ರೋ.
ಹೆಂಗಿತ್ತು ಮೂವಿ?
ಚೆನ್ನಾಗಿದೆ.
ಸೂಪರ್ ಆಗಿದೆ.
ಸೂಪರ್ ಆಗಿದೆ sir. Super super. Movie direction ಕಲ್ತ್ಬಿಟ್ಟೆ, ಸಖತ್ತಾಗಿದೆ.
ಫಸ್ಟ್ ಜಾಲಿ ಅಣ್ಣ, ಆಮೇಲೆ ಎಲ್ಲ ಖಾಲಿ, ಅಷ್ಟಕ್ಕಷ್ಟೇ.
ಭೀಮಾ 100 ರೇಸ್ ಪಕ್ಕ.
ಹೆಂಗಿತ್ತು ಮೂವಿ?
ಚೆನ್ನಾಗೈತಣ್ಣ.
ಹೆಂಗಿತ್ತು ಮೂವಿ?
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಹೆಂಗಿತ್ತು ಮೂವಿ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
Super movie sir.
ಹೆಂಗಿತ್ತು ಮೂವಿ?
ಚೆನ್ನಾಗಿದೆ.
ಏನು ಇಷ್ಟ ಆಗಿದೆ?
ತುಂಬ ಫಿಲಮ್ ಎಲ್ಲ ಚೆನ್ನಾಗಿದೆ.
ಆಕ್ಷನ್ ಹೆಂಗಿತ್ತು?
ಆಕ್ಷನ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ರು.
ಆಕ್ಟಿಂಗು?
ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ರು.
ವಿಲ್ಲನ್ ಹೆಂಗ್ ಏನೋ ಒಂದು ಸ್ಪೆಷಲ್ ಆಗಿ ಮಾಡಿದಾರಂತೆ.
ವಿಲನ್ನು ತುಂಬ ಚೆನ್ನಾಗಿ ಮಾಡೋರೆ, ಹೊಸಬ್ರು ಚೆನ್ನಾಗಿ ಮಾಡಿದ್ರು.
ಸಲಗ ಅಣ್ಣ, ಸಲಗ ಸಲಗ ಅಂದ್ರೆ ಫಿಲಮ್ ಇದು ಅಷ್ಟೊಂದಿಲ್ಲ.
ಸರ್, ಈಗಿನ ಜನ್ರೇಷನಲ್ಲಿ ಹುಡುಗರು ಗಾಂಜಾ ಹೊಡೆಯೋದು, ಡ್ರಗ್ಸ್ ಹೊಡೆಯೋದು ಬಗ್ಗೆ ಮೆಸೇಜ್ ಚೆನ್ನಾಗಿ ಮಾಡಿದ್ದಾರೆ. Duniya Vijay super acting, direction ಚೆನ್ನಾಗೈತೆ. ವಿಲನ್ ಮಂಜು ಅವರು ಚೆನ್ನಾಗಿ ಮಾಡಿದ್ದಾರೆ. ಸೂಪರ್ ಹಿಟ್. ಜೈ ಬಾಲಯ್ಯ.
ತುಂಬ ಚೆನ್ನಾಗಿದೆ. ಫಸ್ಟಿಂದ ಸ್ಟಾರ್ಟಿಂಗ್ ತನಕ ಎಲ್ಲೂ ಸ್ವಲ್ಪನೂ ಬೋರ್ ಆಗಲ್ಲ, ಅದ್ದೂರಿಯಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ. ಸಲಗಕ್ಕಿಂತ ನೆಕ್ಸ್ಟ್ ಲೆವೆಲ್ ಇದೆ. ಆಕ್ಷನ್ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಬಂದು ನೋಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದು ಬಿಟ್ಟರೆ ಹುಡುಗರು ನೋಡ್ಬಿಟ್ಟು ಇದರಿಂದ ಇದಾಗಬಾರ್ದು, ಪ್ರವೋಕ್ ಆಗಬಾರ್ದು. ಇದರಿಂದ ಒಳ್ಳೆ ಮೆಸೇಜ್ ಇದೆ, ಮೆಸೇಜ್ ತಿಳ್ಕೊಂಡು ಹೋಗ್ಬೇಕು ಮನೆಗೆ ಅಷ್ಟೇ.
ಹೀರೋಯಿನ್ ಸೂಪರ್ ಆಗವ್ರೆ ಬ್ರೋ. ಚೆನ್ನಾಗೈತೆ.
ಡೈರೆಕ್ಷನ್, ಆಕ್ಟಿಂಗು ಪ್ರತಿಯೊಂದು ಸೂಪರ್ ಆಗಿದೆ. ಈಗಿನ ಜನ್ರೇಷನ್ ನೋಡಬೇಕು ಸರ್ ಈ ಮೂವಿ.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ.
ಸೂಪರ್ ಅಣ್ಣ, ಚೆನ್ನಾಗಿದೆ, ಚೆನ್ನಾಗಿದೆ.
ಎಲ್ಲ ಸೂಪರ್.
ಸೂಪರ್ ಚೆನ್ನಾಗಿದೆ.
ಹೆಂಗಿತ್ತು ಮೂವಿ?
ಚೆನ್ನಾಗಿದೆ,
ಚೆನ್ನಾಗಿದೆ. ಹೆಂಗಿತ್ತು?
ಚೆನ್ನಾಗಿದೆ.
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 ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆಯಾ?